ಓಕೆ ವರ್ಧನ್ ಅವರೇ, ಇಷ್ಟಂತೂ ಆಯ್ತು, ತುಂಬಾ ಚೆನ್ನಾಗಿ ಹೇಳಿದ್ರಿ. ಇನ್ನು ಬಿಗ್ ಬಾಸಿನ ಬಗ್ಗೆ, biggboss ಮುಗಿದು ಹೋಗಿದೆ, ಆ, ಎಲ್ಲ ಆಗಿದೆ. ಈಗ ಬಿಗ್ ಬಾಸ್ ನಲ್ಲಿ ಮಾಡಿದಂಥವ್ರೆಲ್ರು, ಅಂದ್ರೆ biggboss participator ಎಲ್ಲರೂ ಕೂಡ ಬೇರೆ ಬೇರೆ ಅಲ್ಲಿ ಇಲ್ಲಿ ಹೋಗ್ಕೊಂಡು ಇದ್ದಾರೆ. So end of the moment ಅಂತ ಬಂದಾಗ ನಿಮ್ ಪ್ರಕಾರ biggboss ಅನ್ನೋ ಒಂದು ಶೋ ಬಹಳ ಅದ್ಭುತವಾಗಾಯ್ತು ನನ್ನ ಪ್ರಕಾರನೂ ಕೂಡ. ಸೊ biggboss ನಲ್ಲಿ ಯಾರು ಗೆಲ್ಬೇಕಾಗಿತ್ತು, ಯಾರು ಗೆದ್ರು? ಮತ್ತೆ ಈಶಾನಿಯವರ ವಿಚಾರದಲ್ಲಿ ಅಂತ ತಗೊಳಕ್ ಹೋದ್ರೆ ಈಶಾನಿಯವರಾಗ್ಬೋದು ಅಥವಾ ರಕ್ಷಕ್ ಬುಲೆಟ್ ಅವರಾಗ್ಬೋದು, ಇನ್ಕ್ಲೂಡೆಡ್ ನಮಗೂ ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿರೋ ಅಂಥವ್ರು. ಅದ್ರಲ್ಲಿ ಈಶಾನಿಯವ್ರ ಜೊತೆ ಪರ್ಟಿಕ್ಯುಲರ್ಲಿ ನೀವು ತುಂಬಾ ಚೆನ್ನಾಗಿ ಓಡಾಡ್ತಾ ಇದ್ದಂಥವ್ರು ಯಾವುದೇ ಒಂದು ವಿಚಾರದಲ್ಲಾದ್ರೂ ಕೂಡ ಇತ್ತೀಚೆಗೆ ಯಾಕೋ ಕಾಣಿಸ್ಕೊಂತ ಇಲ್ಲ ಈಶ ಈಶಾನಿ ಅವ್ರ ವಿಚಾರದಲ್ಲಿ. ಸೊ ಎಲ್ಲ ಹೇಳೋದಾದ್ರೆ
ಸರ್, biggboss ವಿಚಾರಕ್ಕೆ ನಾನು ಹೇಳೋದಾದ್ರೆ, biggboss ಒಂದು ನಾರ್ಮಲ್ ಆಗಿ ಪ್ರ- ಎಷ್ಟೋ ಜನಕ್ಕೆ ಲೈಫ್ ಕೊಟ್ಟಿರೋಂಥ ಒಂದು ವೇದಿಕೆ, ಒಂಥರ ಬಿಗ್ ಆಪರ್ಚುನಿಟಿ ಇದ್ದಂಗೆ.
ಹ್ಮ್
ಸೊ ಒಂದು ಕೆಲವು ಟೈಮ್ಸ್ ಸಮ್ ಇವಾಗ ಕೆಲವರು biggboss ಇಂದ ಆಚೆ ಬಂದ್ಮೇಲೆ ರಿಯಾಕ್ಟ್ ಆಗಿದ್ದು ತುಂಬಾ ಬೇಜಾರಾಗುತ್ತೆ ಎಂಥವ್ರಿಗೂ.
ಹ್ಮ್
ಸಿ, ಅದು ಬಿಗ್ ಅದು ಒಳಗಡೆ ಏನೇ ಇರಲಿ ಸರ್, ಅದು ಸಮ್ ಏನೇ ಇರಲಿ, ಅವ್ರಿಗೆ ಕೆಲವ್ರು ಕೆಲವ್ರಿಗೆ ಎಲ್ಲರಿಗೂ ಹೇಳ್ತಾ ಇಲ್ಲ, ಕೆಲವರು ಜನಗಳು ನಾಲ್ಕು ಜನಗಳಿಗೆ ಗೊತ್ತಿಲ್ದಿರೋರ್ನ ಕರ್ನಾಟಕದ ಜನತೆಗೆ ಗೊತ್ತು ಮಾಡ್ದಂಥ ಒಂದು ವೇದಿಕೆ biggboss. ಇವತ್ತು ಓಕೆ, ಇವತ್ತು ಸ್ಟಾರ್ಗಳು ಓಕೆ ಅಂತೀವಿ, ಸ್ಟಾರ್ ಸ್ಟಾರ್ಸು biggboss ಅವರಪ್ಪ ಇವರು, biggboss, ಆ biggboss ಸೀಸನ್ನ biggboss ವೇದಿಕೆಯ ಅಂತ ಒಂದು ಟ್ಯಾಗ್ ಲೈನ್ ಮೆನ್ಷನ್ ಮಾಡಿ ಒಂದು ಸ್ಟೇಜ್ ಮೇಲೆ ಅಥವಾ ನೀವು ಇಂಟರ್ವ್ಯೂ ಮಾಡುವಾಗ ನಮ್ ಜೊತೆ ಇದ್ದಾರೆ biggboss ಖ್ಯಾತಿಯ ಅಂತ ಹೇಳ್ತೀವಲ್ಲ, ಆ ಖ್ಯಾತಿಯ ಅನ್ನೋವಂಥ ಒಂದು ಟೈಟಲ್ನ ಕೊಡೋದು biggboss.
ಹ್ಮ್
ಸೊ ಅದಕ್ಕೆ ಹೋದ್ಮೇಲೆ ಅದನ್ನ ಗೌರವಿಸ್ಬೇಕು, ರೆಸ್ಪೆಕ್ಟ್ ಕೊಡಬೇಕು.
ಹೌದು.
ಸೊ ಆ ರೆಸ್ಪೆಕ್ಟ್ ವಿಚಾರದಲ್ಲಿ ಕೆಲವೊಬ್ರು ಮಾತಾಡಿದ ವಿಚಾರ ಸ್ವಲ್ಪ ಇದ್ ಬೇಕಾಗಿತ್ತಿಲ್ಲ ಅನ್ನೋ ಅಂತ ಅನ್ನೋ ತರ ಅನ್ಸಿದ್ದು ಉಂಟು. ಜೊತೆಗೆ biggboss ಇಂದ ನೋಡ್ದಂಗೆ ಪ್ರತಾಪ್ ವಿಚಾರ ತಗೊಳ್ಳೋದಾದ್ರೆ ಅವನ್ಗಿದ್ದಂತ ಅಷ್ಟು ಮೈನಸ್ನ ಪ್ಲಸ್ ಮಾಡ್ಕೊಂಡ, ಹ್ಮ್, ಜೊತೆಗೆ ಆ ಒಂದು ವೇದಿಕೆನ ಪರ್ಫೆಕ್ಟ್ ಆಗಿ ಯೂಸ್ ಮಾಡ್ಕೊಂಡಂತಹ ವ್ಯಕ್ತಿ.
ಹ್ಮ್ ಓಕೆ.
ಆ ಒಂದು ಹೆಂಗೆ ಅಂದ್ರೆ ಆ ವೇದಿಕೆನ ಹೆಂಗ್ ಯೂಸ್ ಮಾಡ್ಕೊಂಡ, ಜೊತೆಗೆ ಅವನು ಏನೋ ಎತ್ತ ಅನ್ನೋದ್ಕಿನ್ನ ಗೇಮ್, biggboss ಅಂದ್ರೆ ಅವ್ನ್ ಗೇಮ್, ಅಲ್ಲಿ ಗೇಮ್ ಆಡ್ದ ಅಷ್ಟೇ, ಅವನು ಟ್ರೂ ಆಗಂತೂ ಇರ್ಲಿಲ್ಲ.
ಹಾ
ಸೊ ಗೇಮ್ ಬೇಕ್ ಗೇಮ್ ಆಡ್ಬೇಕಾಗಿತ್ತು, ಗೇಮ್ ಮಾಡ್ದ, ಅಲ್ಲಿ ಏನ್ ಮಾಡ್ಬೇಕಾಗಿತ್ತು ಅಷ್ಟೇ ಮಾಡ್ದ.
ಓಕೆ.
ಹೌದು, ಕೆಲವು ಕಡೆ ಎಮೋಷನ್ ಆಗಿರ್ಬೇಕಾಗತ್ತೆ, ಫೇಕ್ ಆಗಿರ್ಬೇಕಾಗತ್ತೆ, ಕೆಲವು ಕಡೆ ನಾಟಕ ಮಾಡ್ಬೇಕಾಗತ್ತೆ, ಒಳಗಡೆ ಒಂದು ಹೊರಗಡೆ ಮನುಷ್ಯನ್ ಪ್ರತಿ ಮನುಷ್ಯ ಗುಣ ಅಂದ್ಮೇಲೆ ಅದು ನಾರ್ಮಲ್ಲೇ, ಬಟ್ ಅದನ್ನ biggboss ವೇದಿಕೆ ಮೇಲೆ ತೋರಿಸ್ತಾ ಗೇಮ್ ಅಂದ್ರೆ ಈ ತರ ಆಡ್ಬೇಕು, ಏನೂ ಆಗಲ್ಲ, ಏ ಅವನ ಕೈಲಿ ಎಲ್ಲಾಗುತ್ತೆ ಗುರು, ಅವನು ಒಂದ್ ಗೇಮ್ಸ್ ಆಡಕ್ಕಾಗುತ್ತಾ ಗುರು ಅಂತ ಜಡ್ಜ್ ಮಾಡೋದ್ ನಾವುಗಳೇ. ಫೈನಲ್ಗೆ ಹೋಗಿದ್ದಾಗ ಅವನೊಂದ್ ಮಾತು ಹೇಳ್ತಾನೆ, ನಾನೇನಾದ್ರೂ ಗೆದ್ರೆ, ನಾನು ಅಲ್ಲಿವರೆಗೂ ಪ್ರತಾಪ್ ಮೇಲೆ ನೋ ಯಾವುದೇ ಇಂಟೆನ್ಷನ್ ಇಲ್ಲ, ಅವ್ನ್ ಗೆದ್ರೆ
ಅಲ್ಲ ಸರ್, ಇನ್ನೊಂದು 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 ವಿಚಾರ.
ಓಕೆ, ಅದನ್ನ ಆಮೇಲೆ ಹೇಳಿರುತ್ತೆ. ಪ್ರತಾಪ್ ಅವ್ರ ಬಗ್ಗೆ ಇನ್ನು ಕೆಲವು ಅಂದ್ರೆ ಏನು ಕಂಪ್ಲೇಂಟು, ಅವರು ಒಳಗಡೆ ಇರ್ಬೇಕಾದಾಗ ಕೆಲವು ಕಂಪ್ಲೇಂಟ್ಸ್ಗಳು ಬರುತ್ತೆ. ಅಂದ್ರೆ ಕಣ್ಣಿಗೆ ಅವ್ರಿಗೆ ಏಟಾದಾಗ ಹೊರಗಡೆಗೆ ಬರ್ತಾರೆ, ಹೊರಗಡೆಗೆ ಬಂದಾಗ ಅವರು ಅಂದ್ರೆ ಗೊತ್ತಾಗತ್ತೆ ಅವ್ರಿಗೆ ಎಲ್ಲಾನು ಕೂಡ ಜನಗಳು ಯಾವ ತರ ಸಪೋರ್ಟ್ ಮಾಡ್ತಾ ಇದ್ದಾರೆ ಇನ್ನೊಂದು ಮತ್ತೊಂದು ಅನ್ನೋದು ಕೆಲವು ವರ್ಗಗಳು ಮಾತಾಡ್ಕೊಳ್ಳುತ್ತೆ. ಇನ್ನು ಕೆಲವು ವರ್ಗ ಅಂತ ಬಂದಾಗ ಅಂದ್ರೆ ಕೆಲವರು ಕಂಪ್ಲೇಂಟ್ ಕೊಡ್ತಾರೆ ಪ್ರತಾಪ್ ಅವ್ರ ಬಗ್ಗೆ. ಬಿ ಬಿ ಎಂ ಅಂದ್ರೆ ಗೌರ್ಮೆಂಟ್ ಅಧಿಕಾರಿ ಒಬ್ರು ಪ್ರತಾಪ್ ಅವ್ರು ಆಡ್ತಾ ಇರೋದೇ ಫೇಕು ಅಂದ್ರೆ ಇಡೀ ಕರ್ನಾಟಕನ ನಂಬಿಸಿದಂತ ಪ್ರತಾಪ್ ಅವರು ಲೈಕ್ ಈಗ ಇದ್ದಕ್ಕಿದ್ದಾಗೆ ಬಿಗ್ ಬಾಸ್ ನಲ್ಲಿ ಈ ತರ ಆಡ್ತಾ ಇದ್ದಾರೆ, ನಮ್ ಜನಗಳಿಗೆ ಯಾಕೆ ಬುದ್ಧಿ ಇಲ್ಲ ಹಾಗೆ ಹೀಗೆ ಅಂತ ಕೇಳ್ತಕ್ಕಂಥದ್ದು. ಸೊ ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಸರ್, ಕರ್ನಾಟಕ ನಂಬಿಸಿದ ಅನ್ನೋದಕ್ಕಿಂತ ಕರ್ನಾಟಕ ನಂಬಿದ್ರು ಸರ್.
ಹ್ಮ್ ಹ್ಮ್ ಅಂದ್ರೆ ನಮ್ ಜನಗಳು ದಡ್ರು ಅಂತ ನಮ್
ಸೊ ಸರ್, ಜನಗಳು ದಡ್ರು ಅಂತಲ್ಲ, ಅವನ್ ಬುದ್ಧಿವಂತ ಅಂತ.
ಓಕೆ, ಅವ್ನ್ ಜನರಿಗಿಂತ ಬುದ್ಧಿವಂತ ಅಂತ.
ಜನಗಳಲ್ಲಿ ಅವನೊಬ್ಬ ಬುದ್ಧಿವಂತ ಸರ್, ಜನರಿಗಿಂತ ಬುದ್ಧಿವಂತ ಅಲ್ಲ. ಕೊನೆಗೆ ಅದೇ ಜನ ಕಂಡುಹಿಡಿದಿದ್ದು.
ಓಕೆ.
ಜೊತೆಗೆ ಅವನ್ನ ಸಪೋರ್ಟ್ ಮಾಡಿದಂಥದ್ದು ಯಾರು ನಾರ್ಮಲ್ ಪೀಪಲ್ಸ್ ಅಲ್ಲ. ನಾರ್ಮಲ್ ಪೀಪಲ್ಸ್ ಅದೊಂಥರ ಶಾಕ್, ಹೌದಾ ಅನ್ನೋ ಥರ ಕ್ವಶನ್ ಮಾರ್ಕ್.
ಹ್ಮ್
ಅವನ್ನ ಸಪೋರ್ಟ್ ಮಾಡಿದವ್ರು ದೊಡ್ಡ ದೊಡ್ಡ ರಾಜಕಾರಣಿಗಳು. ಪ್ರತಾಪ್ ತರ ಒಬ್ಬ ಮಗ ಬೇಕು ಅಂದ್ಬಿಟ್ಟು ದೊಡ್ಡ ದೊಡ್ಡ ರಾಜಕಾರಣಿಗಳು ಪ್ರತಾಪಕ್ಕೆ ಸನ್ಮಾನ ಮಾಡಿ ದೊಡ್ಡ ದೊಡ್ಡ ರಾಜಕಾರಣಿಗಳು ಸರ್. ನಾರ್ಮಲ್ ಪೀಪಲ್ಸ್ ಹೋಗ್ಬಿಟ್ಟು ಸನ್ಮಾನ ಮಾಡಿಲ್ಲ. ನಾರ್ಮಲ್ ಪೀಪಲ್ಸ್ ತುಂಬಾ ಬುದ್ಧಿವಂತರಿದ್ದಾರೆ.
ಹ್ಮ್
ಯಾಕಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿ ಅವ್ರ ಕೆಲಸಗಳೆಲ್ಲ ಮುಗಿಸಿ ಬಂದು ಅರ್ಧ ಗಂಟೆ ಟಿವಿ ನೋಡಿದಾಗ ಅದ್ರಲ್ಲಿ ಹತ್ತು ನಿಮಿಷ ಪ್ರತಾಪ್ ಬಗ್ಗೆ ಆಗ್ತಾ ಇದ್ರು ಅಂದ್ರೆ ಈ ಹುಡುಗ ಯಾರು ಅಂತ ಅನ್ಕೋತಿದ್ರು ಹೊರತು ಇವನ್ನೆಲ್ಲ ಮಾಡಿರೋದು ನಿಜಾನ ಸುಳ್ಳು ಅನ್ನೋ ಕ್ವಶನ್ ಮಾರ್ಕ್ ಇತ್ತು. ಆ ಕ್ವಶನ್ ಮಾರ್ಕ್ನ ನಿಜ ಮಾಡುವಂತವ್ರು ರಾಜಕಾರಣಿಗಳೇ.
ಹ್ಮ್
ಕೊನೆಗೆ ಇಂಥವನೊಬ್ಬ ಇದ್ನ ಅನ್ನೋ ತರ ನಾಟಕ ಮಾಡಿದವರು ನಮ್ಮ ಕೆಲವು ಸರ್ಕಾರ, ಕೆಲವು ರಾಜಕಾರಣಿಗಳೇ.
ಅಂದ್ರೆ ನಿಮ್ ಪ್ರಕಾರ ಪ್ರತಾಪ್ ಅವ್ರು ಒಳ್ಳೆಯವರು?
ಸರ್, ಅವನೊಬ್ಬ ಮನುಷ್ಯ ಸರ್, ಒಳ್ಳೇದು ಕೆಟ್ಟದೆಲ್ಲ ಇರುತ್ತೆ.
ಓಕೆ.
ಕೆಲವೊಂದು ರೂಪದಲ್ಲಿ, ಕೆಲವೊಂದು ಇವಾಗ ವೈಯಕ್ತಿಕವಾಗಿ ನಾನು ನೋಡಿದ್ರೆ ಕೆಲವೊಂದು ವಿಚಾರದಲ್ಲಿ ಅವ್ನು ಕೆಟ್ಟವನು, ಕೆಲವೊಂದ್ ತರ ನೋಡಿದ್ರೆ ಒಳ್ಳೆಯವನು.
ಓಕೆ.
ಸೊ ನನ್ಗೆ ಅವನು ಇದುವರೆಗೂ ಕರ್ನಾಟಕನ ಈ ಜನಗಳ ಪ್ರೀತಿಗೆ ಜನಗಳನ್ನ ನಂಬಿಸಿ ಮೋಸ ಮಾಡ್ದ ಇವನೊಬ್ಬ ಸರಿ ಇಲ್ಲ ಅಂತ ಅನ್ನಿಸ್ತಿದ್ದಂತ ವ್ಯಕ್ತಿ ಫೈನಲಿ ಫೈನಲ್ ಹೋಗ್ಬಿಟ್ಟು ಸ್ಟೇಜ್ ಮೇಲೆ ನಿಂತ್ಕೋತಾರೆ.
ಹ್ಮ್
ಸುದೀಪ್ ಸರ್ ಅವ್ರಿಗೆ ಮೈಕ್ ಕೊಡ್ತಾರೆ ಪ್ರತಾಪ್ಗೆ.
ಹ್ಮ್
ಅವಾಗ ಪ್ರತಾಪ್ ಒಂದ್ ಮಾತು ಹೇಳ್ತಾನೆ, ನಾನ್ ಕೊಟ್ಟ ಮಾತಂತೆ ನಿಂತ್ಕೋತೀನಿ, ನನಗೇನಾದ್ರೂ ಈ ದುಡ್ಡನ್ನ ಗೆದ್ರೆ ಆ ದುಡ್ಡನ್ನ ಆ ಹಾಸ್ಪಿಟ್ಲ್ ವಿಚಾರಕ್ಕೆ, ಹಾಸ್ಪಿಟ್ಲ್ಗೆ ಮಕ್ಳಿಗಿರ್ಬೋದು ಬಡವ್ರಿಗಿರ್ಬೋದು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅಲ್ಲಿ ಟಚ್ ಮಾಡ್ದ.
ಹ್ಮ್ ಹ್ಮ್
ಸೊ ಅವಾಗ ಅಟ್ಲೀಸ್ಟ್ ಅವ್ನ್ ಗೆಲ್ಲಿ ಅನ್ನೋ ಫೀಲ್ ನನ್ಗೂ ಆಯ್ತು.
ಹ್ಮ್ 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 ಓಕೆ ಸರ್, ಕೆಲವರು ಅಂದ್ರೆ ಆ, ಮೊನ್ನೆ ರೀಸೆಂಟ್ ಆಗಿ ಒಂದು ಇಂಟರ್ವ್ಯೂ ಮಾಡಿದೆ ನಾನು. ಸೊ ಆ ವ್ಯಕ್ತಿ ಹೇಳಿದ್ದಾದ್ಮೇಲೆ ನಾನೊಂದ್ ಎರಡು ದಿನ ಕುತ್ಕೊಂಡು ಯೋಚನೆ ಮಾಡಿದೆ, ಹೌದಲ್ವಾ ಅನ್ನಿಸ್ತು. ಒಂದು ಒಂದು ವಿಚಾರ ಅಂತ ಬಂದಾಗ ಇದೇ last season four or five ಅಲ್ಲಿ ವಿನ್ ಆದಂತಹ ಪ್ರಥಮ್ ಅವರು ಇದೇ ಒಂದು ಸ್ಟ್ರಾಟರ್ಜಿ ಯೂಸ್ ಮಾಡ್ತಾರೆ. ಅಂದ್ರೆ ನಮ್ಮಪ್ಪನ ನಾನು ಮಾತಾಡಿಸ್ತಾ ಇರ್ಲಿಲ್ಲ, ನಮ್ಮಪ್ಪನ ನಾನು ಮಾತಾಡ್ಸಿಲ್ಲ ಇಷ್ಟು ವರ್ಷಗಳ ಕಾಲ, ಸೊ ನಾನು ಮನೆಗೆ ಹೋಗಿಲ್ಲ, ನಮ್ಮಪ್ಪ ನನ್ನನ್ನು ಮಾತಾಡಿಸ್ತಾ ಇಲ್ಲ ಅಂತ. ಅದೇ ರೀತಿ ಪ್ರತಾಪ್ ಅವರು ಕೂಡ ಪ್ರಥಮ್ ಪ್ರತಾಪ್, ಸೊ ಇದೇ ಪ್ರತಾಪ್ ಅವರು ಇದೇ ತರದಲ್ಲಿ ಒಂದು ಸ್ಟ್ರಾಟರ್ಜಿ ಯೂಸ್ ಮಾಡ್ತಾರಾ ಅಂತಕ್ಕಂಥದ್ದು. ಮತ್ತೆ ಇನ್ನು ಕೆಲವು ಜನಗಳು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಲೈಕ್ ಪ್ರತ್ ಅಂದ್ರೆ biggboss ಅನ್ನೋ ಒಂದು ಶೋಗೆ ಹೋಗ್ಬಿಟ್ರೆ ಎಂತವನ್ ಬೇಕಿದ್ರು ಒಳ್ಳೆಯವನಾಗ್ಬಿಡ್ತಾನೆ ಗುರು. ಅವನ್ ಏನೇ ಇರ್ಬೋದು, ಹತ್ತು ಬಿಟ್ಟು ತಂದೆ ತಾಯಿ ಬಗ್ಗೆ ಸೆಂಟಿಮೆಂಟ್ ಹೇಳ್ಬಿಟ್ಟ ಅಂತಂದ್ರೆ ಅವನು ಒಳ್ಳೆಯವನು, ಓಕೆನಾ? ಅಥವಾ ಅವನನ್ನ ಗೆಲ್ಲಿಸ್ಬಿಡ್ತಾರೆ biggboss ನಲ್ಲಿ ಅಂತಕ್ಕಂಥದ್ದು ಕೆಲವು ವರ್ಗದವ್ರು ಮಾತಾಡ್ತಾ ಇರ್ತಕ್ಕಂಥದ್ದು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ
ಸರ್, ಸೆಂಟಿಮೆಂಟ್ ಅಂತ ಬಂದಾಗ ಅಪ್ಪ ಅಮ್ಮನ ಸೆಂಟಿಮೆಂಟ್ ವಿಚಾರದಲ್ಲಿ ಯಾರು ಕಮೆಂಟ್ಸ್ ಮಾಡಂಗಿಲ್ಲ.
ಹ್ಮ್
ಪ್ರಾಣಿಗಳಿಗೇನೆ ಅಪ್ಪ ಅಮ್ಮನ ಸೆಂಟಿಮೆಂಟ್ ಇರುತ್ತೆ.
ಹ್ಮ್
ಇವಾಗ ಕಳ್ಳರು ಇರ್ಬೋದು, ಏನೇ ಇರ್ಬೋದು, ಒಬ್ಬ ಮನುಷ್ಯ ಅಂದಮೇಲೆ ಜನ್ಮ ಕೊಟ್ಟ ತಾಯಿ ಬಗ್ಗೆ ಸೆಂಟಿಮೆಂಟ್ ಇರೋದ್ರಲ್ಲಿ ತಪ್ಪೇ ಇಲ್ಲ.
ಹ್ಮ್
ಸೊ ನೀವು ಪ್ರಥಮ್ ಅವ್ರ ಬಗ್ಗೆ ಕೇಳಿದ್ರಿ ಸರ್, ಕೆಲವೊಂದು ಟೈಮಲ್ಲಿ ಕೆಲವೊಂದು ವಿಚಾರಗಳಲ್ಲಿ ಸೊ ಹಿಂದೆ ಮುಂದೆ ನಾಟಕ ಮಾಡೋದಂಥದ್ದೇನಿಲ್ಲ. ನನ್ನ ಪರ್ಸ್ನಲ್ ಆಗಿ ನನ್ನ ದೇವ್ರ ವಿಚಾರದಲ್ಲಿ ಕೆಲವೊಂದು ಇಂಟರ್ವ್ಯೂಗಳು ನೋಡಿದಾಗ ಬೇಕು ಅಂತ ನಾಟಕ ಮಾಡೋರ್ ಬಗ್ಗೆ ನಾನು ಕಮೆಂಟ್ಸ್ ಮಾಡಲ್ಲ.
ಆ, ಅದು ಪ್ರಥಮ.
ಸೊ ಪ್ರಥಮ್ ಅವ್ರ ಬಗ್ಗೆ ದಯವಿಟ್ಟು ಕೇಳಬೇಡಿ.
ಓಕೆ.
ಸೊ ಅವ್ರ ವಿಚಾರ ನನಗೆ ಅವಶ್ಯಕತೆ ಇಲ್ಲದೆ ಇರೋದು.
ಹ್ಮ್
ಆ ವ್ಯಕ್ತಿ ಒಳ್ಳೇದ ಒಳ್ಳೇದಾಗ್ಲಿ, ಚೆನ್ನಾಗಿಟ್ಟಿರ್ಲಿ ದೇವರು. ಟೈಮ್ ನೋಡ್ಕೊಂಡು ಟೈಮಿಗೆ ತಕ್ಕಂತೆ ಮಾತನಾಡುವಂಥ ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡೋಕೆ ಇಷ್ಟ ಇಲ್ಲ.
ಓಕೆ.
ಸೊ ಇನ್ನು ಪ್ರತಾಪ್ ಬಗ್ಗೆ ಕೇಳ್ತಾ ಇದ್ದೀರಾ.
ಹ್ಮ್
ಸೊ ನಾನು ಹೇಳಿದ್ನಲ್ಲ ಸರ್, ಇದು ತುಂಬಾ ನೆಗೆಟಿವ್ ಆಗಿ ಕಾಣಿಸ್ತಿದ್ದಂಥ ವ್ಯಕ್ತಿ.
ಸರ್ ಒಂದೇ ನಿಮಿಷ ವಿಡಿಯೋ ಆಫ್ ಮಾಡ್ತೀರಾ? ಆಯ್ತಾ ಸರ್? ಟಣ್ ಅಂತ ಬರಲೇ ಇಲ್ಲ.
ಇಲ್ಲ, ಪಾಸ್ ಮಾಡಿ.
ಹಾಂ ಸರ್, ಹೇಳಿ ಸರ್.
ಸೊ ಆದ್ರಿಂದ ಅವ್ರ ವಿಚಾರಗಳು ನಮಗೆ ಬೇಕಾಗಿಲ್ಲ ಸರ್.
ಓಕೆ.
ಯಾಕಂದ್ರೆ ಕೆಲವೊಂದು ವಿಚಾರಗಳು ಪರ್ಸ್ನಲ್ ಆಗಿ ಹೇಳ್ಬೇಕು ಅಂದ್ರೆ ನನಗೆ, ಬೇರೆಯವ್ರಿಗೆಲ್ಲ ನನಗೆ ಬೇಜಾರಾಗಿದೆ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಸೊ ಆ ವಿಚಾರದಿಂದ ನಾನು ಅವ್ರ ಬಗ್ಗೆ ಮಾತಾಡಲ್ಲ. ಒಳ್ಳೇದಾಗ್ಲಿ, ದೇವ್ರು ಚೆನ್ನಾಗಿಟ್ಟಿರ್ಲಿ, ಅಷ್ಟು ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ಇನ್ನು ಪ್ರತಾಪ್ ಬಗ್ಗೆ ಒಬ್ಬ ಕೆಟ್ಟ ಮನುಷ್ಯನು ಒಳ್ಳೆಯವನಾಗ, ಸರ್ ನೀವೇ ಹೇಳ್ತಾ ಇದೀರಲ್ಲ ಸರ್, ಒಬ್ಬ ಕೆಟ್ಟವನು ಒಳ್ಳೆಯವನಾಗ ಆ ಒಂದು ಪರಿವರ್ತನೆಗೆ ಪರಿವರ್ತನೆ ಆಗೋದೆಲ್ಲಿ ಸರ್?
ಹ್ಮ್ ಅಂದ್ರೆ ನೂರ್ ದಿನ ಹೋಗಿದ ತಕ್ಷಣ ನಿಮ್ ಪ್ರಕಾರ biggboss ಮನೆಗೆ ಹೋಗಿದ ತಕ್ಷಣ ಎಂತವರೇ ಆದ್ರೂ ಪರಿವರ್ತನೆ ಆಗ್ಬಿಡ್ತಾರೆ ಅಂತ
ಸರ್ ಅವ್ನು ಪರಿವರ್ತನೆ ಆಗಿಲ್ಲ, ಪರಿವರ್ತನೆ ಆಗಿರೋ ತರ ನಟನೆ ಮಾಡ್ತಿದ್ದಾನೆ.
ನೀವೇ ಹೇಳಿದ್ರಿ. ಓಕೆ, ನಟನೆ. Okay sir.
ಯಾಕಂದ್ರೆ ಸರ್ ಅಲ್ಲಿ ಕರೆದಿರೋದು biggboss ಅಲ್ಲಿ ಶೋ ಸರ್, ಅದು ಕಾಂಪಿಟೇಷನ್, ಅದು ಯಾರೋ ಒಬ್ಬ ಗೆಲ್ಬೇಕು ಅಂತ.
ಎಸ್.
ಇವಾಗ ಎಕ್ಸಾಂಪಲ್ ಸರ್, ಅಷ್ಟು ಜನ ಹೋಗಿದ್ರಲ್ಲ, ಅಷ್ಟು ಜನಗಳಲ್ಲಿ ನಾನ್ ಗೆಲ್ಬೇಕು ಅನ್ನೋ ಆಟನೇ ಇದ್ದಿದ್ದು. ಇನ್ಕ್ಲೂಡ್ ನಾನು ಹೋದ್ರೂ ನಾನು ಅಲ್ಲಿ ಏನ್ ಬೇಕು ಅದೇ ಮಾಡೋದು. ನಾನು ಗೆಲ್ಬೇಕು, ಅಲ್ಲಿ ಏನ್ ಬೇಕಾಗಿರೋದು biggboss ಒಳಗಡೆ ಹೋಗಿರೋದು ಏನಕ್ಕೆ?
ಗೆಲ್ಲೋದಕ್ಕೆ ಸಾಧ್ಯ.
ಎಲ್ಲಾರನ್ನು ಗೆಲ್ಸಕ್ಕಂತೂ ಅಲ್ಲ ಸರ್. ನಾನ್ ಗೆಲ್ಬೇಕು, ಆ ಕಪ್ ನನ್ನ ಕೈಗೆ ಬರ್ಬೇಕು, ಐವತ್ತು ಲಕ್ಷ ದುಡ್ಡು ನಾನ್ ನನ್ಗೆ ಬರ್ಬೇಕು, biggboss winner because ಯಾವ ಸೀಸನ್ ಆ ಟ್ಯಾಗ್ ಲೈನ್ ನನಗ್ ಬೇಕು ಅಂತ ಅಲ್ಲಿರೋರೆಲ್ಲ ನಾಟಕನೇ ಮಾಡಿದ್ದು.
ಹ್ಮ್
ಬಟ್ ಅದ್ರಲ್ಲಾಗಿ ಒಂದು ಸ್ಟ್ರಾಟಜಿ, ಇವಾಗ ಅವನು ಏನು ಅದನ್ನ ಬಿಟ್ಟು ಆಚೆ ಬರ್ದಿರೋಂಥ ಒಂದು ಇಬ್ರು ಮೂರು ಜನ ವ್ಯಕ್ತಿಗಳು, ಒಂದು ರಕ್ಷಕ್, ಇನ್ನೊಂದು ಮೈಕಲ್ಲು, ಇನ್ನೊಂದು ವಿನಯ್.
ಹ್ಮ್ ಹ್ಮ್ ಹ್ಮ್
ನನ್ಗೆ ಅದು ಪ್ರಾಂಪ್ಟ್ ಆಗಿ ಹೇಳ್ತೀನಿ, ಯಾಕಂದ್ರೆ ಸ್ಟಾರ್ಟಿಂಗ್ ಟು ಫಿನಿಶಿಂಗ್ ಸರ್ ನೀವು ನೋಡ್ರಿ, ರಕ್ಷಕ್ ಒಳಗಡೆ ಇದ್ದಾಗಿರ್ಬೋದು, ಆಚೆ ಬಂದಾಗಿರ್ಬೋದು, ಬಟ್ ಒಂದು ರಕ್ಷಕ್ ಅವ್ರ ಬದಲಾವಣೆ ಸರ್. ಆಚೆ ಬಂದ್ಮೇಲೆ ಕೆಲವೊಂದು ಇಂಟರ್ವ್ಯೂಗಳು ಅವ್ರು ಮಾತಾಡಿದ್ದು ಇನ್ಕ್ಲೂಡ್ ನಮಗೂ ತಪ್ಪನ್ಸಿರ್ಬೋದು, ಬೇರೆಯವ್ರಿಗೂ ತಪ್ಪನ್ಸಿರೋದು, ಬಟ್ ನಾನು ಡೈರೆಕ್ಟ್ ಆಗಿ ಅವನ ಜೊತೆ ಓಡಾಡಿದ್ದೀನಿ, ಪಳಗಿದ್ದೀನಿ ಅವ್ರ ಜೊತೆ. ಸೊ ಅದರಿಂದ ಹೇಳೋದೇನಂದ್ರೆ ಒಂದು ಬೆಸ್ಟ್ ಬದಲಾವಣೆ ರಕ್ಷಕ್ ಅವ್ರ ಲೈಫಲ್ಲಿ.
ಓಕೆ.
ನೆಕ್ಸ್ಟ್ ಸಿನಿಮಾಗಳು ಮಾಡ್ತಾ ಇರೋ ರೀಸನ್ ಇಂದ ಒಂದು ಒಳ್ಳೆ ಬದಲಾವಣೆ. ಸೊ ಖುಷಿ ಆಯ್ತು.
ಹ್ಮ್.
ಅದ್ ಬಿಟ್ರೆ ಇನ್ನೆಲ್ಲರೂ ನಾರ್ಮಲ್ ಆಗಿ ಪ್ರತಾಪ್ ಒಬ್ಬನೇ ಪರ್ಟಿಕ್ಯುಲರ್ ಆಗಿ ಏನಕ್ಕೆ ತಗೋಬೇಕು? ಸ್ಟಾರ್ಟಿಂಗ್ ಇಂದ ಫಿನಿಶಿಂಗ್ ವರ್ಗು ಎಲ್ಲ ನಾಟಕನೇ ಮಾಡಿದ್ದು.
ಓಕೆ, ಅಂದ್ರೆ
ಇವಾಗ ಎಂತ ಟೈಮಲ್ಲೂ ನಾವು ಒಂದು ಟ್ರಿಗರ್ ಆದಾಗ ಜಸ್ಟ್ ಜಸ್ಟ್ ನಾರ್ಮಲ್ ರಿಯಾಕ್ಟ್ ಆಗ್ತೀವಾ, ಮತ್ತೆ ಫ್ರೆಂಡ್ಶಿಪ್ ಅಂತ ಹೋಗ್ಬಿಟ್ಟು ಹಗ್ ಮಾಡ್ತೀವಾ?
ಓಕೆ, ಅಂದ್ರೆ ನಿಮ್ಮ ಪ್ರಕಾರ ಆ, ಪ್ರತಾಪ್ ಅವರು ಒಬ್ಬರೇ ನಾಟಕ ಅಲ್ಲ, ಅಂದ್ರೆ ಪ್ರತಾಪ್ ಅವ್ರ ಪರವಾಗಿನೇ ಮಾತಾಡ್ತಾ ಇದ್ದೀರಾ ಅನ್ನಿಸ್ತಾ ಇದೆ ನನ್ಗೆ. ಆ, ಅಂದ್ರೆ ಪ್ರತಾಪ್ ಅವ್ರು ಒಬ್ಬರೇ ನಾಟಕ ಮಾಡಿಲ್ಲ, ಸೊ ನಾಟಕ ಎಲ್ರೂ ಮಾಡಿದ್ದಾರೆ, ಅಂದ್ರೆ ಬಿಗ್ ಬಾಸ್ ನಲ್ಲಿ ಹೋಗಿರೋರು ಎಲ್ರೂ ನಾಟಕ ಮಾಡಿದ್ದಾರೆ ಅಂತಕ್ಕಂಥದ್ದು ನಿಮ್ಮ ವಾದ.
ಕೆಲವೊಂದು ವ್ಯಕ್ತಿಗಳು ಬಿಟ್ಟು ಅಂತ ಹೇಳಿದ್ನಲ್ಲ ಸರ್, ಎಲ್ಲರೂ ಅಂತ ಮೆನ್ಷನ್ ಮಾಡ್ಬಿಟ್ಟು.
ಅಂದ್ರೆ ಪ್ರ- ಪ್ರತ್ಯೇಕವಾಗಿ ರಕ್ಷಕ್ ಬಲೇಟ್ ಅವ್ರ
ರಕ್ಷಕ್ ಅವರು ಮತ್ತೆ ವಿನಯ್ ಅವರು, ಆಮೇಲೆ ಮೈಕಲ್ ಅವರು,
ಮೈಕಲ್ ಅವರು. ಓಕೆ, ಇಷ್ಟು ಜನ ನಾಟಕ ಮಾಡಿಲ್ಲ, ಇನ್ನಿದ್ದವರೆಲ್ಲರೂ ನಾಟಕ ಮಾಡಿದ್ರು.
ಅಷ್ಟು ಜನ ನಾಟಕ ಮಾಡಿದ್ರು ಅನ್ನೋ ಥರ ಫೀಲ್ ಆಗಿಲ್ಲ ಅವ್ರ ಕ್ಯಾರೆಕ್ಟರ್ ನೋಡಿದಾಗ.
ಓಕೆ, ಹ್ಮ್ ಅವ್ರು ನಾಟಕ ಮಾಡಿದ್ರು, ಇನ್ನಿದ್ದವರೆಲ್ಲ, ಅಥವಾ ಸಾರಿ, ಅವ್ರು ನಾಟಕ ಮಾಡ್ಲಿಲ್ಲ, ಇನ್ನಿದ್ದವರೆಲ್ಲ ನಾಟಕ ಮಾಡಿದ್ರು.
ಅವ್ರು ಇವರು ರಿಯಲ್ ಆಗಿ ಅವ್ರು ಅವ್ರು ಹೆಂಗಿದಾರೆ ಹಂಗೆ ಗೇಮ್ ಮಾಡಿದ್ರು. ಇನ್ನು ಇದ್ದವರೆಲ್ಲ ಆ ಗೇಮ್ಗೆ ಏನ್ ಬೇಕು ಆ ಬದಲಾವಣೆಗಳು ತಂದ್ಕೊಂಡು ಗೇಮ್ ಮಾಡಿದ್ರು.
ಓಕೆ
ಅದನ್ನ ಕನ್ನಡದಲ್ಲಿ ಹೇಳ್ಬೇಕು ಅಂದ್ರೆ ನಾಟಕ ಮಾಡಿದ್ರು
<laughs> ಓಕೆ ಸರ್, ಅವಾಗಲೇ ಪ್ರತಾಪ್ ಅವ್ರ ಬಗ್ಗೆ ಏನೋ ಹೇಳ್ತಾ ಇದ್ರಿ ನೀವು.
ಸರ್. ಅದು ಫೈನಲ್ ಹೋಗೋವರೆಗೂ ನೋ ಇಂಟೆನ್ಷನ್ ಅವನ ಬಗ್ಗೆ ಬ್ಯಾಡ್ ಕಮೆಂಟ್ಸ್ ಏನೇ, ಬಿಡುಗರು ಅವನು ಆ ಟೈಮಲ್ಲಿ ಹೆಂಗೆಲ್ಲ ಮಾಡಿದ್ದ.
ಹಾ. ಹಾ.
ಸೊ ಅಂದ್ ಇವಾಗ ಬಟ್ ಎಂಥವ್ರಿಗೂ ಸರ್ ಸಮ್ ಟೈಮ್ಸ್ ಗೊತ್ತಿಲ್ಲದೇನೆ ನಾನು ನನ್ನ ತಾಯಿಗೆ ಬೈದಿರ್ತೀನಿ.
ಹ್ಮ್.
ಎಕ್ಸಾಂಪಲ್ ಕೊಡ್ತಿರೋದು, ನಮ್ಗದ್ ಪರಿವರ್ತನೆ ಆದಾಗ ನಾನು ನಮ್ಮ ತಾಯಿ ಹತ್ರ ಸಾರಿ ಕೇಳ್ತೀನಿ. ಸೊ ಅವನ ಲೈಫಲ್ಲಿ ಅವನೊಂದು ಪರಿವರ್ತನೆ ಮಾಡ್ಕೊಳ್ಳೋಕೆ, ಅವನೊಂದು ಅರ್ಥಕೊಳ್ಳೋಕೆ biggboss ಅನ್ನೋಂಥ ಒಂದು ಮಹಾವೇದಿಕೆ ಬೇಕಾಗಿತ್ತು, ಅದು ಅವನಿಗೆ ಸಿಕ್ತು, ಮಾಡ್ಕೊಂಡಿದ್ದಾನೆ.
ಹ್ಮ್.
ಸೊ ಆದ್ರೆ.